ನಮಸ್ಕಾರ ಎಲ್ಲ ರೈತ ಬಂಧುಗಳಿಗೂ ಫಾರ್ಮರ್ಸ್ ಕಿಂಗ್ ಯೂಟ್ಯೂಬ್ ಚಾನಲ್ ಸ್ವಾಗತ. ನಾನು ನಿಮ್ಮ ಪವನ್. ಇವತ್ತು ಕೋಲಾರ ಟೊಮೊಟೊ ಮಾರ್ಕೆಟ್ನಲ್ಲಿ ಟೊಮೊಟೊ ಬೆಲೆ ಏನೋ ಇದೆ ನೋಡೋಣ ಬನ್ನಿ. ನಾವು ಹಾಕೋ ರೇಟ್ಗಳು KNN ಮಂಡಿ ರೇಟ್ಗಳು ಮಾತಾಡೋದು. ಈ ವಿಡಿಯೋ ಎಲ್ಲ ಲ್ಯಾಂಗ್ವೇಜ್ ಎಲ್ಲ ಬರುತ್ತೆ. ಈ ನಂಬರ್ಗೆ ಮೆಸೇಜ್ ಮಾಡಿ, ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ. ಪ್ರತಿಯೊಬ್ಬರು ಹೋಗಿ ಜಾಯ್ನ್ ಆಗಿ, ಪ್ರತಿದಿನ ಅಪ್ಡೇಟ್ ಕೊಡ್ತಾ ಇರ್ತೀವಿ.
ಇಲ್ಲಿ.
ಭೂಮಿ ಎಲ್ಲ ಮೃದುವಾಗಿದೆ.
ಹ್ಞೂ.
ಎಲ್ಲ ಎರೆಹುಳು, ವೈಟ್ ರೂಟ್ಸು ಎಲ್ಲ ಚೆನ್ನಾಗಿ ಪಿಕಪ್ ಆಗಿದೆ.
ಅದೇ ದಿನ ಬಿಟ್ಟು ದಿನ ತೆಗಿತಾ ಇದ್ದೀರಾ ಸರ್ ನೀವು?
ಹಾಂ, ದಿನ ಬಿಟ್ಟು ದಿನ ಒಂದು 100 kg, 110 kg, 80 kg, 90 kg ಈ ಥರ ಡೈಲಿ ಕಳಿಸ್ತಾ ಇದ್ದೀವಿ.
ತೆಗಿತಾ ಇದ್ದೀರಾ? okay. ರಾಸಾಯನಿಕಗಳೇನೋ ಕೊಡ್ತಾ ಇದ್ದೀರಾ ಈ ಸರಿಗೆ ಮತ್ತೆ?
ಸರ್, ಇಲ್ಲ, ಏನು ಒಂದು ಮೂಟೆ ಕೂಡ ಏನು ಬೇರೆ ಏನೂ ಕೊಟ್ಟಿಲ್ಲ.
ಬರೀ ಪ್ಲಾಂಟ್ ವೆಲ್ಲಲ್ಲೇ ಬೆಳೀತಾ ಇದ್ದೀರಾ?
ಹಾಂ, ಪ್ಲಾಂಟ್ ವೆಲ್ ಗೊಬ್ಬರ ಜೊತೆ ಹಿಂಡಿಗಳು ಕೊಟ್ಟಿದ್ದೀವಿ.
ಹಾಂ, ಅಷ್ಟೇ.
ಅಷ್ಟು ಬಿಟ್ಟರೆ ಬೇರೆ ಏನೂ ಕೊಟ್ಟಿಲ್ಲ.
ಭೂಮಿಗೆ ಏನೇನೂ ಕೊಟ್ಟಿಲ್ಲ.
ಏನೂ ಕೊಟ್ಟಿಲ್ಲ. ಫರ್ಟಿಲೈಸರ್ ಅನ್ನೋದು ಏನು ಒಂದು kg ಕೂಡ ಏನೂ ಕೊಟ್ಟಿಲ್ಲ.